ನಮಸ್ಕಾರ ವೀಕ್ಷಕರೇ, Shreeprabha Mediaಗೆ ಸ್ವಾಗತ. ನಾನು ವಿಶಾಖ ಭಟ್. ಈಗಾಗಲೇ Lok Sabha election ಮುಕ್ತಾಯಗೊಂಡಿದೆ, ಅದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬೀಗಿದ್ದಾರೆ ಶ್ರೀಯುತ ವಿಶ್ವೇಶ್ವರ ಹೆಗಡೆ kageri ಅವರು. ಸರಳ ಸಜ್ಜನ ರಾಜಕಾರಣಿ ಅಂತಲೇ ಹೆಸರಾಗಿರುವ ಅವರು ವಿಧಾನಸಭೆ ಸ್ಪೀಕರ್ ಆಗಿದ್ರು, ಅದಕ್ಕಿಂತ ಮೊದಲು ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸಿದ್ರು. ಇದೀಗ ವಿಧಾನಸೌಧದಿಂದ ಸಂಸತ್ ಭವನದ ಕಡೆ ಅವರು ಹಾದಿಯನ್ನ ಬೆಳೆಸಿದ್ದಾರೆ. ಹಾಗಾದ್ರೆ ಅವರ ಮನೆ ಹೇಗಿದೆ, ಅವರ ಸರಳವಾದ ಜೀವನ ಹೇಗಿದೆ, ಪುಟ್ಟ kageri ಎಂಬ ಹಳ್ಳಿಯಿಂದ ದಿಲ್ಲಿಯವರೆಗೆ ಅವರ ಪಯಣ ಹೇಗಿರುತ್ತೆ ಅಂತ ಅವರ ಮನೆಯವರನ್ನೇ ಕೇಳ್ಕೊಂಡು ಬರೋಣ ಬನ್ನಿ. ಅಜ್ಜಿ, ನಿಮ್ಮ ಮಗ ಈಗ ಸಂಸದರಾಗಿದ್ದಾರೆ, ಎಂತ ಅನಿಸ್ತಾ ಇದ್ದು?
ಖುಷಿ ಆಗ್ತಾಯಿದ್ದು. ತಾಯಿಗೆ ಎಷ್ಟಂದ್ರೆ ಮಗ ದೊಡ್ಡ ಹುದ್ದೆಲಿ ಹೋದ ಅಂದ್ರೆ ಖುಷಿ ಆಗ್ತಿಲ್ಲ, ಖುಷಿ ಆಗ್ತಾಯಿತ್ತು.
ನೀವೇ ಒಂದು ವಿಡಿಯೋದಲ್ಲಿ ನಾನು ನೋಡ್ದಂಗೆ ನೀವೇ ಆರತಿ ಮಾಡಿ ಒಳಗೆ ಕರ್ಕೊಂಡ್ರಿ, ಎಲ್ಲ ಮನೆ ಮಂದಿ ಎಲ್ಲ ಖುಷಿ ಪಟ್ಟ.
ಹೌದು,
ಇದ್ರ ಬಗ್ಗೆ ನೀವೆಂತ ಹೇಳ್ತೀರಿ ರೀ?
ಖುಷಿಯಾಗಿ ಅವ್ನು ಗೆದ್ದು ಬಂದ್ನಲ್ಲಿ ಖುಷಿಯಾಗಿ ಅವ್ನಿಗೆ ಹಾನ ಸುಳಿದು ಒಳ ಬಾ ಕರೆದೆ ಅಷ್ಟೇ. ಖುಷಿ ಆಗ್ತಿಲ್ಲ.
ಈಗ ಇಷ್ಟು ವರ್ಷ ಶಾಸಕರಾಗಿದ್ದರು, ಸಚಿವರಾಗಿದ್ದರು, ಅದಾದಮೇಲೆ ವಿಧಾನಸಭಾ ಸ್ಪೀಕರ್ ಆಗಿದ್ದರು, ಈಗ ಸಂಸತ್ ಭವನಕ್ಕೆ ಕಾಲಿಡ್ತಾ ಇದ್ರು, ಅದ್ರ ಬಗ್ಗೆ ಅಂತ ಹೇಳ್ತೀರಿ ನೀವು?
ಹಾಂ, ಸ್ಪೀಕರ್ ಅದು ಸ್ಪೀಕರ್ ಆಗಿದ್ದೆ. ಹಾಂ, ನನ್ನ ಮಗ ಮತ್ತು ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾ ಇದ್ದಾಳೆ, ಮತ್ತು ಖುಷಿ ಆಗ್ತಾದೆ ಅಲ್ಲ. ಒಳ್ಳೆ
ಹೇಗಿದ್ದು ಮನೆ ವಾತಾವರಣ ಎಲ್ಲ?
ಎಲ್ಲ ಒಗ್ಗಟ್ಟಾಗಿ ಚಲೋ ಒಳ್ಳೆ ರೀತಿಯಲ್ಲಿ ಇದ್ದು, ಒಳ್ಳೆ ಎಲ್ಲರಿಗೂ ಒಂದು ಸಂಸ್ಕೃತಿ ಇದ್ದು, ಯಾರು ಬಂದರೂ ಒಂದು ಅತಿಥಿ ಸತ್ಕಾರ ಮಾಡೋದು ಎಲ್ಲರಿಗೂ ಇದ್ದಂದು. ಸೊಸೆಯಕ್ಕ 5 ಜನ ಸೊಸೆಯಕ್ಕ, 2 ಜನ ಹೆಣ್ಣು ಮಕ್ಕಳು, ಎಲ್ಲರಿಗೂ ಒಂದೇ ನಮೂನಿ ಭಾವನೆ, ಎಲ್ಲರೂ ಒಗ್ಗಟ್ಟಾಗಿ ಒಳ್ಳೆ ರೀತಿಯಲ್ಲಿ ಇದ್ದರು.
ಮೊದಲು ಅವರು ರಾಜಕಾರಣಕ್ಕೆ ಹೋಗ್ತ್ರೋಳು ಹೇಳಿದಾಗ ನಿಮ್ಗೆ ಎಂತ ಅನ್ಸಿತ್ತು? ಬೇಕು ಅಥವಾ ತನ್ನ ಮಗ ಇಷ್ಟು ದೊಡ್ಡ ಹುದ್ದೆಗೆ ಹೋಗ್ತ್ರೋಳೆ ಯಾವ ಥರ ನಿಮ್ಗೆ ಅನ್ಕೊಂಡಿದ್ರ?
ಇಷ್ಟು ದೊಡ್ಡ ಹೋಗ್ತಾಳೆ ಒಂದು ಅವ ಸಣ್ಣಿದ್ದಾಗಲೇ ಗೊತ್ತಿತ್ತು. ಅವ ABP ಇದರಲ್ಲೆಲ್ಲ ತಿರುಗ್ತಿದ್ನಲ್ಲಿ ಯಾವಾಗಲೂ ಅವ ಸ್ವಲ್ಪ ಹೊರಗಡೆ ಓಡಾಡ್ಕೊತಿದ್ದವನೇ. ಆದ್ರೆ ಹೋದರೂ ಹೋದ್ನಲ್ಲಿ ದೊಡ್ಡ ಹುದ್ದೆಗೆ. ಆದ್ರೆ ಇಷ್ಟು ದೊಡ್ಡ ಇದಾಗ್ತೋಳು ಆವಾಗೆಲ್ಲಿ ಕಲ್ಪನೆ ಇರ್ತ. ಹಾಂ, ನನ್ನ ಸೋದರ ಮಾವ ಒಬ್ಬವ ಜಾತಕ ನೋಡಿ ಹೇಳಿದ್ದ, ನಿನ್ನ ಹುಡುಗರು ವಯಸ್ಸಾದಂಗೆ ದೊಡ್ಡ ಹೊತ್ತಿಗೆ ಹೋಗ್ತಾ ಇದ್ದ, ಮುಂದೆ ಹೋಗ್ತಾ ಆವಾಗೆಲ್ಲ ಏನು ಸಣ್ಣ ಹುಡುಗರು, ಆವಾಗಲೇ ಹೇಳಿದ್ದ ಅವ ಜಾತಕ ನೋಡಿ. ಅದೊಂದು ನಂಬಿಕೆ ಇದ್ದಿತ್ತು ನನಗೆ. ಆಗಲಿ ಅವ ಹೇಳಿದ್ಮೇಲೆ ಒಳ್ಳೇದಾಗಲಿ ಹೇಳಿ.
ಈ ಕಳೆದ ಒಂದು ವರ್ಷದಲ್ಲಿ ಮನೆಯಲ್ಲೇ ಇದ್ದಾಗ ಹೆಂಗೆ ಫ್ರೀ ಟೈಮನ್ನು ಕಳೀತಿದ್ರು ಸಾಹೇಬ್ರು?
ಅಯ್ಯೋ, ಅವ್ರಿಗೆ ಫ್ರೀ ಟೈಮ್ ಬಂಜಲ್ಲಿ ಯಾವಾಗಲೂ ಅವರು ಒಂದು ಹುದ್ದೆಲಿ ಹ್ಯಾಂಗೆ ಇದ್ದಿದ್ರ ಹಾಗೆ ಇದ್ದಿದ್ದರು. ಜನನೂ ಮನೆಗೆ ಬರ್ತಾ ಇದ್ದಿದ್ದ, ಅವನ ಸಲಹೆ ಕೇಳ್ತಾ ಇದ್ದಿದ್ದ. ಮತ್ತು ಅವಂಗೆ ಸ್ವಲ್ಪ ಹೂವಿನ ಗಿಡ, ಪ್ರಾಣಿ ಪಕ್ಷಿ ಹಾಗಿದ್ದೆಲ್ಲ ಅವನ ಯಾವಾಗಲೂ ಹಂಗೆ ಸಣ್ಣಿಂದನೂ ಹಂಗೆ ಅದೊಂದು ಪ್ರಾಣಿ ಪಕ್ಷಿ ಅಂದ್ರೆ ಪ್ರೀತಿ, ಅದನ್ನೆಲ್ಲ ಮಾಡೋದು. ಯಾವಾಗಲೂ ಹೀಗೆ ಸುಮ್ಮಂಗಿದ್ದವ ಅಲ್ಲ. ತೋಟ ಗದ್ದೆ ಓಡಾಡೋದು, ಆ ಬದಿಗೆ ಹೋಗಿ ಬಂದ್ಕೊಂಡು ಅಷ್ಟದು ಮಾಡಿದವನೇ. ಅವ್ನ ಕೃಷಿ ಬಗ್ಗೆಯೂ ಎಲ್ಲ ಗೊತ್ತಿತ್ತು ಸುಮಾರು.
ಊರಿಗೆ ಅರಸ ಆದರೂ ತಾಯಿಗೆ ಮಗ ಹೇಳಿ ಹೇಳ್ತಾ, ನಿಮಗೆ ಹೆಂಗೆ ಮಗ ಅಂದರೆ?
ಅದೇ ಮಗ ಅಂದರೆ ಮಗನೇ, ಎಲ್ಲರಿಗೂ ಒಳ್ಳೆ ಪ್ರೀತಿಯಿಂದ ನೋಡ್ತಾ ಇದ್ದ ಎಲ್ಲರನ್ನೂ. ಅಲ್ದ ಜನರ ಸಹಕಾರ ಬೇಕಲ್ಲಿ, ದುಡ್ಡೊಂದಿದ್ರೆ ಅದಿಲ್ಲ, ಜನರ ಸಹಕಾರ ಬೇಕು. ಆ ಜನರ ಸಹಕಾರದಿಂದ ಅವ್ನು ಮೇಲೆ ಏಳ್ತಾ ಇದ್ದ. ಜನರು ಅವನು ನಂಬಿದ್ದ, ಮತ್ತು ಅವನ ಕೆಲಸಕ್ಕೆ ಇದಕ್ಕೆ ನಂಬಿದ್ದ. ಕಳೆದ ವರ್ಷ ಏನೋ ಎಂಥದೋ ಚಲೋ ಆಯ್ತು, ಆಗಿದ್ದೆಲ್ಲ ಒಳ್ಳೇದಕ್ಕೆ ಎಲ್ಲ ಹೆಂಗ ಅಂತ ತಿಳ್ಕಂಜ ಹಂಗೆ ಒಂದು ವರ್ಷನಾದ್ರು ಫ್ರೀಯಾಗಿದ್ನಲ್ಲಿ ಹೇಳಿ.
ಹೆಂಗೆ ಆ ಫ್ರೀ ಟೈಮಲ್ಲೆಲ್ಲ ತೋಟ ಗದ್ದೆ ಎಲ್ಲ ಓಡಾಡ್ಕೊಂಡು ಹೆಂಗಿರ್ತಿದ್ರು?
ಹಾಂ, ಎಲ್ಲ ಒಳ್ಳೆ ಖುಷಿಯಲ್ಲೇ ಇರ್ತಿದ್ದ. ಈ ತಮ್ಮಂದಿಕ್ಕಗೂ ಹಾಗೆ ಮಾಡಿ ಹಿಂಗೆ ಮಾಡಿ ಎಲ್ಲ ಹೇಳ್ತಿದ್ದ. ಇವು ಕೇಳ್ತಿದ್ದ. ಅವಂಗೂ ಎಲ್ಲದರಲ್ಲೂ ಅವಂಗೊಂದು ಇದಿದ್ದು.
ಈಗ ನಿಮ್ಮ ಮೂಲದಿಂದ ಅವರು RSS ಇಂದ ಸಂಘದಿಂದ ಬಂದವರು.
ಹಾಂ, ಹೌದು.
ಮೊದಲು ಹೇಗೆ ಅವರು ಸಂಘಕ್ಕೆ ಹೋದರು, ಅದ್ರ ಬಗ್ಗೆ?
ಈ ನಮ್ಮ ಮನೇಲಿ ಯಜಮಾನ್ರಿಗೂ ಸ್ವಲ್ಪ ಅದ್ರ ಬಗ್ಗೆ ಇದಿತ್ತು, ಅದರ ಈ ABPದು ಹಾಗಿದ್ದೆಲ್ಲ ಅವರಿಗೂ ಸ್ವಲ್ಪ ಭಾವನೆ ಇತ್ತು. ಹಾಗಾಗಿ ಅವಂಗೂ ಅದು ಬಂತು. ಹಿರಿಯಂದಿಕ್ಕೆ ಗೊತ್ತಲ್ಲ, ಸ್ವಲ್ಪ ಒಬ್ರಿಗಾದರೂ ಬರ್ತದೆ. ಅವ ಹೋದರೂ ಯಾರೂ ಅಡ್ಡಗಟ್ಟಿದ್ದಿಲ್ಲ ಅವನು, ಹಂಗೆ ಹೋಗಬೇಡ ತಿರುಗಾಡ ಹೇಳಿ ಮಾಡಲಿ, ಒಳ್ಳೆಯ ಕೆಲಸವೇ ಅಲ್ಲಿ ಅಲ್ಲ, ಒಳ್ಳೆ ಕೆಲಸ ಮಾಡಿದ್ರೆ ಯಾರಿಗೂ ಬೇಡ ಅನ್ನೋದು. ಹಂಗಾಗಿ ಮಾಡ್ದೆ, ಚೆನ್ನಾಗಿತ್ತಲ್ಲಿ.
ಈಗಿನ ಕಾಲದಲ್ಲಿ ಅವಿಭಕ್ತ ಕುಟುಂಬ ನೋಡ ಸಿಗದೆ ಅಪರೂಪ. ಅದರಲ್ಲೂ ನಿಮ್ಮ ಮನೇಲಿ ಎಲ್ಲ ಒಟ್ಟು ಕುಟುಂಬದಲ್ಲೇ ಇದ್ದಿ, ಅದ್ರ ಬಗ್ಗೆ ನೀವೆಂತ ಹೇಳ್ತೀರಿ?
ಹೌದು. ಒಟ್ಟು ಯಾವಾಗಲೂ ಹೀಗೆ ಇರೋವಳಿ ಹಂಗೆ ಈಗ ಆ ಬಯಸೋದು, ಹಿರಿಯಂದಿಕ್ಕ ಬಯಸೋದು ಹಂಗೆ ಅಲ್ದ. ಯಾವಾಗಲೂ ಹೀಗೆ ಒಟ್ಟಾಗಿ ಒಳ್ಳೆ ಪ್ರೀತಿಯಲ್ಲಿ ಮಕ್ಕ ಮೊಮ್ಮಕ್ಕ ಸೊಸೆಕ್ಕ ಎಲ್ಲರೂ ಹೀಗೆ ಪ್ರೀತಿಯಲ್ಲಿ ಇರಲಿ, ಮುಂದೆ ಹೀಗೆ ಸಾಗಲಿ ಈ ಕುಟುಂಬ ಹೇಳೋದು ಒಂದು ಭಾವನೆ, ಹೀಗೆ ಹಾರೈಸೋದು. ಈಗ ದೇಶಕ್ಕಾಗಿ ಒಳ್ಳೆಯದೇ ಮಾಡಲಿ ಹೇಳಿ ಅನ್ನಿಸ್ತಾ ಇದ್ದು. ಜನ ಹ್ಯಾಂಗೆ ಬಯಸ್ತವ, ಜನರ ಒಲವು ಹಿಡ್ಕೊಳಕತ್ತಲ್ಲ.
ಹಂಗಾದ್ರೇ ಮಾಡಲಿ. ಈಗ ಈಗ ಇಷ್ಟು ವರ್ಷ ಮಾಡಿದ್ನಲ್ಲಿ ಹಾಗೇನೆ ಮುಂದೆ ನಡ್ಸ್ಕೊಂಡು ಹೋಗಲಿ.
ಹೌದು, ಒಂದು ಸಣ್ಣ ಊರನ್ನ ಈಗ ಇಡೀ ದೇಶದಾದ್ಯಂತ kageri ಹೇಳಿದ್ರೆ ಊರು ಯಾವುದು ಅಂತ ಗೊತ್ತಾಗೋ ಥರ ಮಾಡಿದ್ರಲ್ಲಿ, ಅದ್ರ ಬಗ್ಗೆ ನಿಮ್ಗೆ ಎಷ್ಟು?
ಹಾಂ, ಅದೇ ಇಷ್ಟು ವರ್ಷ ಬೆಂಗಳೂರಿವರೆಗೂ kageriಯಾಗಿತ್ತು, ಈಗ ಇಲ್ಲಿಂದ ದಿಲ್ಲಿವರೆಗೂ ಆಯ್ತು. ಹಿಂಗೆ ಹಬ್ಬಲಿ ಹೇಳಿ kageri ಹೆಸರು.
ನಿಮ್ಮ ಯಜಮಾನರು ಈಗ ಶಾಸಕರಾಗಿ, ಸಚಿವರಾಗಿ, ಸ್ಪೀಕರ್ ಆಗಿ, ಈಗ ಅಲ್ಲಿಂದ ಸಂಸತ್ ಭವನಕ್ಕೆ ಸಂಸದರಾಗಿ ಕಾಲಿಡ್ತಾ ಇದ್ದಾರೆ. ಅದ್ರ ಬಗ್ಗೆ ಎಂತ ಅನಿಸ್ತು?
ನಮ್ಮ ಯಜಮಾನರು ದೇಶ ಸೇವೆಯೇ ಈಶ ಸೇವೆ, ದೇಶ ಸೇವೆಯೇ ಜನಾರ್ದನ್ ಸೇವೆ ಅಂತ ಹೊರಗೆ ಯಾವಾಗಲೂ ಕೆಲಸ ಮಾಡ್ತಾಯಿದ್ದಾರೆ, ರಾಜಕೀಯದ ಕೆಲಸನೇ ಮಾಡ್ತಾಯಿದ್ದಾರೆ. ಒಂದು ವರ್ಷ ಸೋಲನ್ನು ಅನುಭವಿಸಿದ್ದಾರೆ. ಆರು ಸಲ ವಿಧಾನಸಭೆಯಲ್ಲಿ ಶಾಸಕರಾಗಿ ಗೆದ್ದು ಬಂದಿದ್ದಾರೆ.
ಈಗ ಸಂಸದರಾಗಿ ಆಯ್ಕೆಯಾಗಿದ್ದು ಎಷ್ಟು ಖುಷಿ ಅಂತಂದಿದೆ ನಿಮ್ಗೆ?
ಸಂಸದರಾಗಿ ಆಯ್ಕೆಯಾಗಿ ತುಂಬ ಖುಷಿಯೇ ಆಗ್ತದೆ, ಎಲ್ಲರಿಗೂ ತುಂಬ ಖುಷಿಯೇ ಆಗ್ತದೆ.
ಗೆಲುವಿನ ನಿರೀಕ್ಷೆ ಇತ್ತಾ?
ಗೆಲುವಿನ ನಿರೀಕ್ಷೆ ಇತ್ತು. ಹಿಂದಿನ ಸಲವೂ ಗೆಲುವಿನ ನಿರೀಕ್ಷೆ ಇತ್ತು, ಆದರೂ ಕೊನೆಯ ಸಂದರ್ಭದಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ಈ ಸಲ ಗೆಲುವಿನ ನಿರೀಕ್ಷೆ ಇದ್ದೇ ಇತ್ತು.
ನೀವು ಕೂಡ ಕೆಲವು ಗ್ರಾಮ ಭಾಗಗಳಲ್ಲಿ ಪ್ರಚಾರವನ್ನು ನಡೆಸಿದ್ರಿ, ಅವರಿಗೆ ಸಾಥನ್ನು ನೀಡಿದ್ರಿ. ಅದ್ರ ಬಗ್ಗೆ ಹೇಳೋದಾದ್ರೆ
ನಾನು ಎರಡು ದಿನ ಹೋಗಿ ಪ್ರಚಾರ ಮಾಡಬೇಕು ಅಂತ ಮಾಡಿದ್ದೇನೆ.
ಯಾವ ರೀತಿ ಪ್ರಚಾರವನ್ನು ನೀವು ಕೈಗೊಂಡಿದ್ರಿ?
ಯಾವ ರೀತಿ ಅಂದರೆ ಓಡಾಡಿ ಅಲ್ಲಿ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ಬಂದು ಯಜಮಾನ್ರನ್ನು ಗೆಲ್ಲಿಸಿ ಅಂತ ಹೇಳಿ.
ಯಜಮಾನರನ್ನ ಗೆಲ್ಲಿಸಿ ಅನ್ನೋ ಒಂದು. ಹೇಗೆ ಸಾಹೇಬರು ಶಾಸಕರಾಗಿದ್ರು, ಆಮೇಲೆ ಸಚಿವರಾದ್ರು, ಮನೆಯಲ್ಲಿ ಹೇಗಿರ್ತಾರೆ ಸಾಹೇಬರು? ಜನಕ್ಕೆ ಮೇನಾಗಿ ಕುತೂಹಲ ಇರೋದು ರಾಜಕಾರಣಿಗಳು ಮನೇಲಿ ಹೇಗಿರ್ತಾರೆ, ಅದರಲ್ಲೂ ನಮ್ಮ ಭಾಗದ ಸಾಹೇಬರು ಹೇಗಿರ್ತಾರೆ ಅನ್ನೋದು.
ಮನೇಲಿ ಯಾವಾಗಲೂ ಸಾದಾ ಸೀದಾನೇ, ಶಾಸಕರಾಗಲಿ ಮಂತ್ರಿ ಆಗಲಿ ಸ್ಪೀಕರ್ ಆದಾಗಲೂ ಯಾವಾಗಲೂ ಒಂದೇ ಥರನೇ.
ಅಜ್ಜಿಯವ್ರು ಹೇಳಿದ್ರು ಅವರಿಗೆ ತೋಟ, ಕೃಷಿ, ಪ್ರಾಣಿ ಪಕ್ಷಿ ಅಂದರೆ ತುಂಬ ಪ್ರೀತಿ ಅಂತೆ. ನೀವು ಅದ್ರ ಬಗ್ಗೆ ಹೇಳೋದಾದರೆ?
ಅದು ತುಂಬ ಪ್ರೀತಿಯೇ ಇದೆ. ಹೂವಿನ ಗಿಡ, ಪ್ರಾಣಿ ಪಕ್ಷಿ ಎಲ್ಲ.
ಕಳೆದ ಒಂದು ವರ್ಷದ ಅವಧಿಯಲ್ಲಿ ಫ್ರೀ ಟೈಮಲ್ಲಿ ಏನೇನು ಮಾಡಿದ್ರು ಅವರು?
ಅದು ಅಜ್ಜಿಯವ್ರು ಹೇಳಿದಾರಲ್ಲ, ಹೂವಿನ ಗಿಡ ಮಾಡೋದು, ಪ್ರಾಣಿ ಸಾಕೋದು, ತೋಟ ಗದ್ದೆ ಎಲ್ಲ ಓಡಾಡೋದು. ಹಾಂ, ಕ್ಷೇತ್ರದ್ದು ಕೆಲಸನೂ ಮಾಡಿದ್ದಾರೆ. ಸಂಜೆ ಕಡೆ ಫ್ರೀ ಇದ್ದಾಗ ಆಫೀಸಿಗೆ ಹೋಗಿ ಅಲ್ಲಿ ಇದು ಮಾಡ್ಕೊಂಡು ಬರೋದು.
ಈಗಿನ ಕಾಲದಲ್ಲಿ ಅವಿಭಕ್ತ ಕುಟುಂಬ ಕಾಣಸಿಗೋದೇ ಅಪರೂಪ. ಅದರಲ್ಲೂ ನಿಮ್ಮ ಕುಟುಂಬ ಇಷ್ಟು ಅವಿಭಕ್ತವಾಗಿದೆ, ಎಲ್ಲರೂ ಕೂಡ ನಿಮ್ಮ ಪತಿಯವರ ಯಶಸ್ಸಿಗೋಸ್ಕರ ಹಾರೈಸ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್ ನೀವು?
ಅವಿಭಕ್ತ ಕುಟುಂಬ ಇರೋದು ಅಪರೂಪ, ಆದರೆ ನಾವೆಲ್ಲರೂ ಒಟ್ಟಾಗಿಯೇ ಇದ್ದೇವೆ, ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೇವೆ. ಪ್ರೀತಿ
ಯಾವ ರೀತಿ ಸಹಕಾರ ಇದೆ ಮನೆ ಮಂದಿಯಿಂದ?
ಎಲ್ಲ ಒಳ್ಳೆ ರೀತಿ ಸಹಕಾರ ಇದೆ, ಎಲ್ಲರಿಗೂ ಪ್ರೀತಿಯೇ ಇದೆ ಎಲ್ಲರ ಮೇಲೂ. ನಾವು ಒಬ್ಬರೇ ಒಬ್ಬರು ಒಟ್ಟಾಗಿ ಕೆಲಸ ಮಾಡ್ತಾಯಿರ್ತೀವಿ.
ನಿಮ್ಮ ಮದುವೆ ಆದಾಗ್ಲಿಂದ ಅವರು ಶಾಸಕರಾಗೇ ಇದ್ರಾ ಅಥವಾ ಮದುವೆ ಆದ ನಂತರ?
ಮದುವೆಯಾಗಿ 2 ವರ್ಷದ ನಂತರ ಶಾಸಕರಾಗಿ, ಮೊದಲನೇ ಮಗಳು ನನ್ನ ಹುಟ್ಟಿದಾಗ ಅವರು ಕಣಕ್ಕಿಳಿದಿದ್ದರು. ಕೊನೆಗೆ ಅವರು ಗೆದ್ದು ಬಂದಿದ್ದಾರೆ. 2 ವರ್ಷ ಮದುವೆಯಾಗಿ 2 ವರ್ಷದ ಮೇಲೆ ಗೆದ್ದು ಬಂದಿದ್ದಾರೆ.
ನಿಮಗೆ ನಿಮ್ಮ ಪತಿಯವರು ಇದಕ್ಕೆ ರಾಜಕಾರಣಕ್ಕೆ ಹೋಗೋದು ಇಷ್ಟ ಇತ್ತಾ ಅಥವಾ ಇದೆಲ್ಲ ಯಾಕಪ್ಪ ಬೇಡ ಅಂತ ಆ ರೀತಿ ಅನಿಸಿತ್ತ ಆವಾಗ?
ಆವಾಗೆಲ್ಲ ಏನು ಗೊತ್ತಿಲ್ಲಾಗಿತ್ತು ನಂಗೆ ರಾಜಕಾರಣದ್ದು. ಅವರು ಮೊದಲಿಂದನೂ ABP ಕೆಲಸ ಎಲ್ಲ ಮಾಡ್ತಾಯಿದ್ರಲ್ಲ, ಹಾಗಾಗಿ ಹೊರಗಡೆ ಹೋಗ್ತಾರೆ ಹೇಳೋ ಒಂದು ವಿಶ್ವಾಸ ನನಗಿತ್ತು.
ಮಕ್ಕಳ ಜೊತೆ ಹೇಗಿರ್ತಾರೆ ಸಾಹೇಬ್ರು?
ಮಕ್ಕಳ ಜೊತೆನೂ ಫ್ರೀಯಾಗಿರ್ತಾರೆ ಅವರು. ಹೊರಗಡೆ ಬೆಟ್ಟ ಗುಡ್ಡ ಎಲ್ಲ ಸುತ್ತಾಡ್ಸ್ಕೊಂಡು ಬರ್ತಿದ್ರು ಫ್ರೀ ಆದಾಗ ಮಕ್ಕಳನ್ನೆಲ್ಲ.
ಈಗ ಸಂಸದರಾಗಿ ಆಯ್ಕೆಯಾಗಿದ್ದಾರೆ, ಇನ್ನು ನಿಮ್ಮ ಕೈಗೆ ಸಿಗೋದು ಎಷ್ಟು ಕಷ್ಟ, ಯಾವ ರೀತಿ ಹಿಡ್ಕೋತೀರ ಅವ್ರನ್ನ?
ಈಗ ಇನ್ನೂ ಗೊತ್ತಿಲ್ವಲ್ಲ, ಇದು ಫಸ್ಟ್ ಶುರುವಾಗಿದೆ.
ಸಚಿವರಾಗಿದ್ದಾಗ ಇಲ್ಲ ಸ್ಪೀಕರ್ ಆಗಿದ್ದಾಗ ನಿಮ್ಮ ಕೈಗೆ ಎಷ್ಟು ಸಿಗ್ತಿದ್ರು, ಎಲ್ಲಿ ಎಷ್ಟು ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ರು?
ಆಗಾಗ ಬರ್ತಾ ಇರ್ತಿದ್ರು ಇಲ್ಲಿ. ಬೆಂಗಳೂರಿಗೆ ಹೋದರು ಒಂದು 4 ದಿನ ಅಲ್ಲಿರೋದು, ಒಂದು ವಾರ ಇಲ್ಲಿರೋದು ಎಲ್ಲ ಮಾಡ್ತಿದ್ರು.
ಈಗ ನೂತನ ಸಂಸದರಾಗಿ ಜನರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಯಾವ ರೀತಿ ಇದು ಅವ್ರ ಕೆಲಸಗಳನ್ನು ಮಾಡಬೇಕು ಅಥವಾ ಯಾವ ರೀತಿ ಅವರ ನಡೆ ಇರುತ್ತೆ ಅಂತ ನೀವು ಹೇಳೋದಾದರೆ ಧರ್ಮಪತ್ನಿಯಾಗಿ?
ಒಳ್ಳೆಯ ಹೆಸರು ತಂದು ಎಲ್ಲರಿಗೂ ಒಳ್ಳೆ ಕೆಲಸ ಮಾಡಿಸಿ ಎಲ್ಲ ಮಾಡಬೇಕು ಅಂತ ಅಭಿಪ್ರಾಯ ನನಗಿದೆ.
ಈಗ ಹೊರಗಡೆ ರಾಜಕಾರಣಿಗಳ ಏನು ಮನೆಯಲ್ಲಿ ನೋಡೋದಾದರೆ ಅಥವಾ ಅವ್ರ ಮನೆಗೆ ಹೋಗಬೇಕು ಅಂದರೆ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಬೇಕು. ನಾವು ಈಗ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣವೇ ನೀವು ಬನ್ನಿ, ಇಲ್ಲ ನಾವು ಇರ್ತೇವೆ, ಇದು ಬೈಟ್ಸ್ ಕೊಡ್ತೇವೆ ಅಂತ ಹೇಳಿದ್ರಿ. ಅದಾದಮೇಲೆ ಈ ಥರ ಆದರಾತಿಥ್ಯವನ್ನು ಕೊಟ್ರಿ. ಎಲ್ಲ ಈ ರಾಜಕಾರಣಿಗಳು ಅಂದರೆ ನಾರ್ಮಲ್ಲಾಗಿ ಜನಸಾಮಾನ್ಯರಲ್ಲ, ಅವರೇನೋ ಸ್ಪೆಷಲ್ ಥರ ಟ್ರೀಟ್ ಮಾಡ್ತಾರೆ. ನೀವು ಒಬ್ಬ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾಗಿ, ಅವರ ಪತ್ನಿಯಾಗಿ, ಈಗ ಸಂಸದರ ಪತ್ನಿಯಾಗಿ ಈ ರೀತಿ ಇದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ನಮ್ಮ ಮನೆಯವರೇ ಸಿಂಪಲ್ ಇದ್ದ ಮೇಲೆ ನಾನು ಹ್ಯಾಂಗೆ ಆ ಥರ ಧುಮುಕ್ಲಿ.
ಹೌದು, ಎಲ್ಲ ಹೊರಗಡೆ ಸಾಮಾನ್ಯವಾಗಿ kageri ಸಾಹೇಬರು ಅಂದರೆ ತುಂಬ ಸಿಂಪಲ್ಲು ಅನ್ನೋ ಮಾತು.
ನಮ್ಮ ಮನೆಯಲ್ಲೂ ಎಲ್ಲರೂ ಸಿಂಪಲ್ಲಾಗೇ ಇದ್ದಾರೆ. ನಮ್ಮ ಮನೆಯವರು ಎಲ್ಲರೂ ಸಿಂಪಲ್ಲೇ, ಯಾವಾಗಲೂ ಸಿಂಪಲ್. ನಾನು ಸಿಂಪಲ್ಲಾಗೇ ಇರಬಾರ್ದಾ?
ಸಾಹೇಬ್ರಿನ ನೆಚ್ಚಿನ ಅಡುಗೆ ಅಂತ ಯಾವುದು? ಯಾವುದನ್ನು ತುಂಬ ಇಷ್ಟಪಟ್ಟು ಊಟ ಮಾಡೋದು ಅಂದರೆ?
ಎಲ್ಲದನ್ನೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಅಪ್ಪೆ ಹುಳಿ.
ಅಪ್ಪೆ ಹುಳಿ.
ಮನೆ ಊಟ ಚಲೋ, ಶುದ್ಧ ಹವ್ಯಕ ಊಟ, ಮೊಸರು, ಮಜ್ಜಿಗೆ, ಹಾಲು. ಸ್ವೀಟ್ ಶುಗರ್ ಆದಮೇಲೆ ಈಗ ಎಲ್ಲ ಬಿಟ್ಟು ಬಿಟ್ಟಿದ್ದಾರಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ವಿಶ್ವೇಶ್ವರ ಹೆಗಡೆ kageriಯವರ ಸರಳವಾದ ವ್ಯಕ್ತಿತ್ವವೇ ಅವರ ಗೆಲುವಿಗೆ ಕಾರಣ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದರಂತೆ ಅವರ ಮನೆಯವರು ಕೂಡ ಅಷ್ಟೇ ತುಂಬ ಸರಳವಾಗಿದ್ದಾರೆ, ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಂತೆ ಇರ್ತಾರೆ. ಅವರ ಒಟ್ಟು ಕುಟುಂಬವೇ ಅವರ ಒಂದು ಶಕ್ತಿಯಂತೆ. ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇದೇ ರೀತಿಯ ವಿಡಿಯೋಗಳನ್ನು ನಿಮಗೆ ತಲುಪಿಸ್ತಾ ಇರ್ತೀವಿ. ಅದಕ್ಕಾಗಿ shreeprabha mediaವನ್ನ ಸಬ್ಸ್ಕ್ರೈಬ್ ಮಾಡಿ. shreeprabha mediaವನ್ನ ಸಬ್ಸ್ಕ್ರೈಬ್ ಮಾಡಿ.